Hi hello friends, welcome back to my YouTube channel Super Study I Q G K ಸ್ವಾಗತ ಫ್ರೆಂಡ್ಸ್. ಇವತ್ತಿನ ವಿಡಿಯೋದಲ್ಲಿ R R B N T P C ಅಂದರೆ ಅಂಡರ್ ಗ್ರ್ಯಾಜುಯೇಟ್ ಪ್ರಶ್ನೋತ್ತರಗಳ ಕುರಿತು ನಿಮಗೆ ತಿಳಿಸಿಕೊಡ್ತೇನೆ ಫ್ರೆಂಡ್ಸ್. ಇವತ್ತು ನಡೆದ ಅಂದರೆ ಏಳು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದ ಶಿಫ್ಟ್ ಟು ಪ್ರಶ್ನೋತ್ತರಗಳ ಕುರಿತು ಇವತ್ತು ನಿಮಗೆ ತಿಳಿಸಿಕೊಡ್ತೇನೆ ಫ್ರೆಂಡ್ಸ್. ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಹೊಸದಾಗಿ ನೋಡ್ತಿದ್ರು ಈಗಲೇ ಹೋಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಮುಂದಿನ ವಿಡಿಯೋ ನೋಟಿಫಿಕೇಶನ್ಗೆ ಬೆಲ್ ಐಕನನ್ನು ಎನೇಬಲ್ ಮಾಡಿಕೊಳ್ಳಿ ಫ್ರೆಂಡ್ಸ್. ಎಲ್ಲಿಯೂ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ಮೊದಲನೆಯ ಪ್ರಶ್ನೆ ಬಂದ್ಬಿಟ್ಟು ಮೂರನೇ ಪಾಣಿಪತ್ ಕದನ ಮತ್ತು ಅಹಮದ್ ಶಾ ಅಬ್ದಾಲಿ ಯಾರ ನಡುವೆ ನಡೆಯಿತು? ಮೂರನೇ ಪಾಣಿಕತ್ ಪಾಣಿಪತ್ ಕದನ ಬಂದ್ಬಿಟ್ಟು ಇದು ಜನವರಿ ಹದಿನಾಲ್ಕು ಹದಿನೇಳುನೂರ ಅರವತ್ತೊಂದರಂದು ಅಹಮದ್ ಅಬ್ದಾಲಿ ಮತ್ತು ಮರಾಠ ಸಾಮ್ರಾಜ್ಯದ ನಡುವೆ ನಡೆಯುತ್ತದೆ ಫ್ರೆಂಡ್ಸ್. ಮುಂದಿನ ಪ್ರಶ್ನೆ, ನೀತಿ ಆಯೋಗದ ಎರಡು ಸಾವಿರದ ಇಪ್ಪತ್ತ್ಮೂರರ ಎಸ್ ಡಿ ಜಿ ಇಂಡಿಯಾ ಸೂಚ್ಯಂಕದಲ್ಲಿ ಯಾವ ಭಾರತೀಯ ರಾಜ್ಯ ಅಗ್ರಸ್ಥಾನದಲ್ಲಿ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಕೇರಳ ಮೊದಲ ಸ್ಥಾನ ಬಂದ್ಬಿಟ್ಟು ಉತ್ತರಾಖಂಡ ಎರಡನೇ ಸ್ಥಾನದಲ್ಲಿ ಇದೆ ಫ್ರೆಂಡ್ಸ್. ಎರಡು ರಾಜ್ಯಗಳು ಬಂದ್ಬಿಟ್ಟು ಎಪ್ಪತ್ತೊಂಬತ್ತು ಅಂಕಗಳನ್ನು ಗಳಿಸಿದೆ. ಅಂದರೆ ಕೇರಳನೂ ಫಸ್ಟ್ ಇದೆ, ಉತ್ತರಾಖಂಡನೂ ಫಸ್ಟ್ ಇದೆ ಫ್ರೆಂಡ್ಸ್. ಮುಂದಿನ ಪ್ರಶ್ನೆ, ಭಾರತದ ಮೊದಲ ಮುಖ್ಯ ಚುನಾವಣಾ ಆಯುಕ್ತರು ಯಾರು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಸುಕುಮಾರ್ ಸೇನ್ ಅವರು ಆಗಿರ್ತಾರೆ. ಮುಂದಿನ ಪ್ರಶ್ನೆ, ಕಂಪ್ಯೂಟರ್ನಲ್ಲಿ ಕಂಟ್ರೋಲ್ ಪ್ಲಸ್ ಎಸ್ ಅನ್ನು ಯಾವುದಕ್ಕೆ ಬಳಸಲಾಗುತ್ತದೆ? ಫ್ರೆಂಡ್ಸ್, ಕಂಪ್ಯೂಟರ್ನಲ್ಲಿ ಕಂಟ್ರೋಲ್ ಪ್ಲಸ್ ಎಸ್ ಅನ್ನು ಫೈಲನ್ನು ಉಳಿಸಲು ಇದನ್ನು ಬಳಸಲಾಗುತ್ತದೆ ಫ್ರೆಂಡ್ಸ್. ಮುಂದಿನ ಪ್ರಶ್ನೆ, ಪರಿಶಿಷ್ಟ ಜಾತಿಗಳು ಎಸ್ ಸಿ ಮತ್ತು ಪರಿಶಿಷ್ಟ ಪಂಗಡಗಳು ಎಸ್ ಟಿಗೆ ಸಂಬಂಧಿಸಿದ ಕೆಲಸದ ವ್ಯಾಪ್ತಿ ಅಥವಾ ನಿಬಂಧನೆಗಳು ಯಾವ ವೇಳಾಪಟ್ಟಿಯಲ್ಲಿ ಉಲ್ಲೇಖಿಸಲಾಗಿದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಐದನೇ ವೇಳಾಪಟ್ಟಿಯಲ್ಲಿ ಉಲ್ಲೇಖಿಸಲಾಗಿದೆ ಫ್ರೆಂಡ್ಸ್. ಭಾರತ ಸಂವಿಧಾನದ ಅಡಿಯಲ್ಲಿ ಪರಿಶಿಷ್ಟ ಪ್ರದೇಶಗಳು ಮತ್ತು ಪರಿಶಿಷ್ಟ ಬುಡಕಟ್ಟುಗಳ ಆಡಳಿತ ನಿಯಂತ್ರಣವನ್ನು ಒದಗಿಸುತ್ತದೆ. ಇದು ರಾಜ್ಯಪಾಲರ ಅಧಿಕಾರ, ಬುಡಕಟ್ಟು ಸಲಹಾ ಮಂಡಳಿ ಮತ್ತು ಬುಡಕಟ್ಟು ಪ್ರದೇಶಗಳ ಆಡಳಿತಕ್ಕೆ ಸಂಬಂಧಿಸಿದ ನಿಬಂಧನೆಗಳನ್ನು ಒಳಗೊಂಡಿದೆ ಫ್ರೆಂಡ್ಸ್. ಮುಂದಿನ ಪ್ರಶ್ನೆ, ಎರಡು ಸಾವಿರದ ಇಪ್ಪತ್ತೈದರ ಮ್ಯಾನ್ ಬೂಕರ್ ಪ್ರಶಸ್ತಿ ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ಗೆದ್ದ ಹಾಟ್ ಲ್ಯಾಂಪ್ ಪುಸ್ತಕದ ಲೇಖಕರು ಯಾರು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಹಾಟ್ ಲ್ಯಾಂಪ್ ಪುಸ್ತಕದ ಲೇಖಕರು ಬಂದ್ಬಿಟ್ಟು ಭಾರತೀಯ ಲೇಖಕರಾದ ಬಾನು ಮುಷ್ತಾಕ್ ಅವರು ಅಂತ ಹೇಳ್ಬೋದು. ಇವರು ಸಣ್ಣ ಕಥೆಗಳ ಸಂಕಲನ ಮಾಡಿದ್ದು ಇವರು ಮೂಲತಃ ಕನ್ನಡದಲ್ಲಿ ಬರೆಯಲ್ಪಟ್ಟಿದೆ ಫ್ರೆಂಡ್ಸ್. ಹತ್ತೊಂಬತ್ತು ನೂರ ಹತ್ತೊಂಬತ್ತರ ಅಡಿಯಲ್ಲಿ ಕಾಯ್ದೆ ಅಡಿಯಲ್ಲಿ ಯಾವ ವಿಷಯಗಳು ಭಾರತೀಯರ ಭಾರತೀಯರಿಗೆ ವರ್ಸ್ ವರ್ಗಾಯಿಸಲಾಯಿತು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಹತ್ತೊಂಬತ್ತು ನೂರ ಹತ್ತೊಂಬತ್ತರ ಭಾರತದ ಸರ್ಕಾರ ಕಾಯ್ದೆ ಅಡಿಯಲ್ಲಿ ದ್ವಿರಾಜ್ಯ ವ್ಯವಸ್ಥೆಯನ್ನು ಜಾರಿಗೆ ತರಲಾಯಿತು ಅಂತ ಹೇಳ್ಬೋದು ಫ್ರೆಂಡ್ಸ್. ಪಂಬನ್ ಬಂದರು ಭಾರತದ ಯಾವ ರಾಜ್ಯದಲ್ಲಿ ಕಂಡುಬರುತ್ತದೆ? ಪಂಬನ್ ಬಂದರು ಬಂದ್ಬಿಟ್ಟು ಇದು ಭಾರತದ ತಮಿಳುನಾಡು ರಾಜ್ಯದಲ್ಲಿ ಇದು ಕಂಡುಬರುತ್ತೆ ಫ್ರೆಂಡ್ಸ್. ಯಾವ ಮೊಘಲ್ ಚಕ್ರವರ್ತಿ ಸುಲ್ ಎ ಕುಲ್ ಎಲ್ಲರೊಂದಿಗೆ ಶಾಂತಿ ನೀತಿಯನ್ನು ಅಳವಡಿಸಿಕೊಂಡರು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಸುಲ್ ಎ ಕುಲ್ ಅವರು ಎಂಬ ಪರ್ಷಿಯನ್ ಪದವಾಗಿದ್ದು ಇದರ ಇದರ ಅರ್ಥ ಬಂದ್ಬಿಟ್ಟು ಎಲ್ಲರಿಗೊಂದಿಗೆ ಶಾಂತಿ. ಈ ನೀತಿಯನ್ನು ಮೊಘಲ್ ಚಕ್ರವರ್ತಿ ಅಕ್ಬರ್ ಎಲ್ಲ ಧರ್ಮ ಮತ್ತು ಸಮುದಾಯಗಳನ್ನು ಸಹಿಷ್ಣುತೆ ಸಮನಾಗಿ ಕಾಣುವುದ ಉದ್ದೇಶದಿಂದ ಇವರು ಪರಿಚಯಿಸ್ತಾರೆ ಫ್ರೆಂಡ್ಸ್. ಮುಂದಿನ ಪ್ರಶ್ನೆ, ಸಂಪರ್ಕ ಪ್ರತಿಕ್ರಿಯೆಯಿಂದ ಯಾವ ಆಮ್ಲ ತಯಾರಾಗುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಸಂಪರ್ಕ ಪ್ರಕ್ರಿಯೆಯನ್ನು ಸಲ್ಫೂರಿಕ್ ಆಮ್ಲ H two S O four ಕೈಗಾರಿಕೆ ಉತ್ಪಾದನೆಯಲ್ಲಿ ಬಳಸಲಾಗುತ್ತದೆ. ಇದರಲ್ಲಿ sulphur dioxide S O two ಆಮ್ಲಜನಕದೊಂದಿಗೆ ಬೆರೆಸಿ sulphur ಡೈಆಕ್ trioxide S O two ಅನ್ನು ರೂಪಿಸಲಾಗುತ್ತದೆ ಮತ್ತು ನಂತರ ಅದನ್ನು ನೀರಿನೊಂದಿಗೆ ಬೆರೆಸಿ ಸಲ್ಫೂರಿಕ್ ಆಮ್ಲವನ್ನು ರೂಪಿಸಲಾಗುತ್ತದೆ ಫ್ರೆಂಡ್ಸ್. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಸಲ್ಫೂರಿಕ್ ಆಮ್ಲ ನೋಡಿ ಫ್ರೆಂಡ್ಸ್. ಭಾರತದ ಯಾವ ರಾಜ್ಯದಲ್ಲಿ ಜಾಗರ್ ನೃತ್ಯ ಪ್ರದರ್ಶಿಸಲಾಗುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಜಾಗರ್ ನೃತ್ಯವು ಉತ್ತರಾಖಂಡದ ಜಾನಪದ ನೃತ್ಯ ಮತ್ತು ಧಾರ್ಮಿಕ ಆಚರಣೆಯಾಗಿದೆ. ಇದು ದೇವರುಗಳು ಮತ್ತು ಪೂರ್ವಜನರು ಸ್ಮರಿಸಲು ಈ ನೃತ್ಯವನ್ನು ಪ್ರದರ್ಶಿಸಲಾಗುತ್ತದೆ ಫ್ರೆಂಡ್ಸ್.
ಮುಂದಿನ ಪ್ರಶ್ನೆ, ಹತ್ತೊಂಬತ್ತು ನೂರ ಹದಿಮೂರರಲ್ಲಿ ತಯಾರಾದ ಭಾರತದ ಮೊದಲ ಚಲನಚಿತ್ರ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಹತ್ತೊಂಬತ್ತು ನೂರ ಹದಿಮೂರ ಹತ್ತೊಂಬತ್ತು ನೂರ ಹದಿಮೂರರಲ್ಲಿ ದಾದಾ ಸಾಹೇಬ್ ಫಾ ಫಾಲ್ಕೆ ಪ್ರ ನಿರ್ಮಿಸಿದ ಭಾರತದ ಮೊದಲ ಮೂಕ ಚಲನಚಿತ್ರ ಬಂದ್ಬಿಟ್ಟು ರಾಜ ಹರಿಶ್ಚಂದ್ರ ಆಗಿದೆ ಫ್ರೆಂಡ್ಸ್. ಏಳು ಸಾವಿರ ಮೀಟರ್ಗಿಂತ ಹೆಚ್ಚಿನ ಎತ್ತರದ ಏರಿದ ಪರ್ವತಾರೋಹಿಗಳಿಗೆ ಮಾತ್ರ ಎವರೆಸ್ಟ್ ಏರಲು ಅವಕಾಶ ನೀಡಲಾಗುವ ನೀಡಲಾಗುವುದು ಇದು ಯಾವ ದೇಶದ ಘೋಷಿಸಿದೆ ಫ್ರೆಂಡ್ಸ್? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ನೇಪಾಳ ಸರ್ಕಾರವು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕರಡು ಸಮಗ್ರ ಪ್ರವಾಸೋದ್ಯಮ ಮಸೂದೆಯಲ್ಲಿ ನೇಪಾಳದ ಏಳು ಸಾವಿರ ಮೀಟರ್ಗಿಂತ ಹೆಚ್ಚು ಎತ್ತರದಲ್ಲಿ ಕನಿಷ್ಠ ಒಂದು ಪರ್ವತವನ್ನು ಯಶಸ್ವಿಯಾಗಿ ಏರಿದ ಆರೋಹಿಗಳಿಗೆ ಮಾತ್ರ ಮೌಂಟ್ ಎವರೆಸ್ಟ್ ಏರಲು ಅವಕಾಶ ಅಂತ ಪ್ರಸ್ತಾಪಿಸಿದೆ ಫ್ರೆಂಡ್ಸ್. ಮುಂದಿನ ಪ್ರಶ್ನೆ, ದಕ್ಷಿಣ ಭಾರತದಲ್ಲಿ ಮಳೆ ಬೀಳಲು ಈ ಕೆಳಗಿನ ಯಾವುದರಿಂದ ಕಾರಣವಾಗುತ್ತದೆ? ಫ್ರೆಂಡ್ಸ್, ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ನೈಋತ್ಯ ನೈಋತ್ಯ ಮಾನ್ಸೂನ್ ಮಾರುತಗಳಿಂದ ದಕ್ಷಿಣ ಭಾರತದಲ್ಲಿ ಮಳೆಯಾಗುತ್ತದೆ. ಎಪ್ಪತ್ತೆಂಟನೇ ಕ್ಯಾನೆಸ್ ಚಲನಚಿತ್ರೋತ್ಸವದಲ್ಲಿ ತನ್ವಿ the great ಚಿತ್ರವನ್ನು ನಿರ್ದೇಶಿಸಿದವರು ಯಾರು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಈ ಚಿತ್ರವನ್ನು ಅನೂಪ್ ಖೇರ್ ಅವರು ನಿರ್ದೇಶಿಸುತ್ತಾರೆ. ಈ ಚಿತ್ರವನ್ನು ಎಪ್ಪತ್ತೆಂಟನೇ ಕ್ಯಾನೆಸ್ ಚಲನಚಿತ್ರದಲ್ಲಿ ಮಾರ್ಚಡೋ ಚಲನಚಿತ್ರ ವಿಭಾಗದಲ್ಲಿ ಪ್ರದರ್ಶಿಸಲಾಯಿತು ಫ್ರೆಂಡ್ಸ್. ಕೇಂದ್ರ ಸರ್ಕಾರಕ್ಕೆ ಕಾನೂನು ಮಾಡುವ ಹಕ್ಕು ಯಾವ ಪಟ್ಟಿಯಲ್ಲಿ ಇದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಒಕ್ಕೂಟ ಪಟ್ಟಿಯಲ್ಲಿ ಇದೆ ಫ್ರೆಂಡ್ಸ್ ಇದು. ಮುಂದಿನ ಪ್ರಶ್ನೆ, ಪೋರ್ಚುಗೀಸರ ಆಳ್ವಿಕೆಯಲ್ಲಿ ನಿರ್ಮಿಸಲಾದ ಅಗೋವಾಡ ಕೋಟೆಯು ಭಾರತದ ಯಾವ ರಾಜ್ಯದಲ್ಲಿ ಕಂಡುಬರುತ್ತದೆ? ಅಗೋವಾಡ ಕೋಟೆ ಬಂದ್ಬಿಟ್ಟು ಇದು ಗೋವಾದ ಸಿಂಕ್ವೇರಿಯಂ ಬೀಚ್ ಬಳಿ ಕಂಡುಬರುತ್ತದೆ. ಇದನ್ನು ಹದಿನಾರುನೂರ ಹನ್ನೆರಡರಲ್ಲಿ ಪೋರ್ಚುಗೀಸರು ಸಮುದ್ರಯಾನ ಡಚ್ ಮತ್ತು ಮರಾಠದಿಂದ ತಮ್ಮ ಪ್ರದೇಶವನ್ನು ರಕ್ಷಿಸಲು ನಿರ್ಮಿಸುತ್ತಾರೆ ಫ್ರೆಂಡ್ಸ್. ಯಾವ ದೇಶದೊಂದಿಗೆ ಫಿರಂಗಿ ಒಪ್ಪಂದ ಮಾಡಿಕೊಳ್ಳಲಾಯಿತು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಅಮೆರಿಕಾದೊಂದಿಗೆ ಫಿರಂಗಿ ಒಪ್ಪಂದ ಮಾಡಲಾಯಿತು ಫ್ರೆಂಡ್ಸ್. ಹೊಸ ವರ್ಷದ ಆರಂಭದಲ್ಲಿ ಭಾರತದ ಯಾವ ನೆರೆಯ ರಾಷ್ಟ್ರವು ಭಾರತದ ಮೇಲೆ ದಾಳಿ ಮಾಡಿತು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಪಾಕಿಸ್ತಾನದೊಂದಿಗೆ ದಾಳಿ ಮಾಡಿತು ಫ್ರೆಂಡ್ಸ್ ಇದು. ಮುಂದಿನ ಪ್ರಶ್ನೆ, ಮಲೇರಿಯಾ ಈ ಕೆಳಗಿನ ಯಾವುದರಿಂದ ಉಂಟಾಗುತ್ತದೆ? ಮಲೇರಿಯಾ ರೋಗ ಬಂದ್ಬಿಟ್ಟು ಪ್ಲಾಸ್ಮೋಡಿಯಂ ಎಂಬ ಪ್ರೋಟೋಜೋವಾದಿಂದ ಪರಾವಲಂಬಿಯಿಂದ ಉಂಟಾಗುತ್ತದೆ. ಇದು ಸೋಂಕಿತ ಹೆಣ್ಣು ಪ್ಯಾಲಾಸ್ ಹೆಣ್ಣು ಅನಾಫಿಲಿಸ್ ಎಂಬ ಸೊಳ್ಳೆಯ ಕಡಿತದಿಂದ ಮನುಷ್ಯರಿಗೆ ಹರಡುತ್ತದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯು ಎನ್ ಇ ಸಿ ಸುಸ್ಥಿರ ಅಭಿವೃದ್ಧಿ ಪ್ರಾದೇಶಿಕ ವೇದಿಕೆಯು ಯಾವ ನಗರದಲ್ಲಿ ನಡೆಯಿತು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಇದು ಬಂದ್ಬಿಟ್ಟು ಸ್ವಿಟ್ಜರ್ಲ್ಯಾಂಡ್ ಜಿನೇವಾದಲ್ಲಿ ಎರಡು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ನಡೆಯಿತು. ಈ ಕಾರ್ಯಕ್ರಮವು ವಿಷಯವು ಎರಡು ಸಾವಿರದ ಮೂವತ್ತು ಕಾರ್ಯಸೂಚಿಗಾರರ ಅಂತರ್ಗತ ವೈಜ್ಞಾನಿಕ ಪುರಾವೆ ಆಧಾರಿತ ಪರಿಹಾರಗಳನ್ನು ಮುಂದುವರಿಸುವುದು ಇದರ ಉದ್ದೇಶ ಆಗಿತ್ತು ಫ್ರೆಂಡ್ಸ್. ಮುಂದಿನ ಪ್ರಶ್ನೆ, ಆಪರೇಷನ್ ಸಿಂಧೂರ ಸಮಯದಲ್ಲಿ ಡಿ ಆರ್ ಡಿ ಒ ಅಭಿವೃದ್ಧಿಪಡಿಸಿದ ಕ್ಷಿಪಣಿ ವ್ಯವಸ್ಥೆ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಬ್ರಹ್ಮೋಸನ್ನು ಬಳಸ್ತಾರೆ ಫ್ರೆಂಡ್ಸ್. ಅಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಯಾವ ದೇಶದಿಂದ ನುಸುಳುಕೋರರನ್ನು ತಡೆಯಲು ಕಾರ್ಯಾಚರಣೆ ಪ್ರಾರಂಭಿಸಲಾಯಿತು? ಪಾಕಿಸ್ತಾನದಿಂದ ಬರುವ ಭಯೋತ್ಪಾದಕರು ಮತ್ತು ಒಳನುಸುಳುವರನ್ನು ತಡೆಯಲು ಭಾರತ ಸರ್ಕಾರ ಭದ್ರತಾ ಪಡೆಗಳು ಜಮ್ಮು ಕಾಶ್ಮೀರದಲ್ಲಿ ಕಾಲಕಾಲಕ್ಕೆ ವಿವಿಧ ಮಿಲಿಟರಿ ಕಾರ್ಯಾಚರಣೆಗಳನ್ನು ನಡೆಸುತ್ತಿದೆ ಫ್ರೆಂಡ್ಸ್.
ಮುಂದಿನ ಪ್ರಶ್ನೆ, ಭಾರತ ಮತ್ತು ಯು ಎ ಇ ವಾಯುಪಡೆಗಳು ಯಾವ ಮಿಲಿಟರಿ ವ್ಯಾಯಾಮವನ್ನು ಮಾಡಿದವು? ಇದಕ್ಕೆ ಸರಿಯಾದ ಒಂದು ಉತ್ತರ ಬಂದ್ಬಿಟ್ಟು ಮರುಭೂಮಿ ಧ್ವಜ ಮಿಲಿಟರಿ ವ್ಯಾಯಾಮ ವ್ಯಾಯಾಮವನ್ನು ಮಾಡ್ತವೆ ಫ್ರೆಂಡ್ಸ್. ಉಲ್ಗುಲನ್ ದಂಗೆಯನ್ನು ಬೇರೆ ಯಾವ ಹೆಸರಿಂದ ಕರೆಯಲಾಗುತ್ತದೆ? ಉಲ್ಗುನ್ ದಂಗೆ ಬಂದ್ಬಿಟ್ಟು ಉಲ್ಗುಲನ್ ದಂಗೆ ಬಂದ್ಬಿಟ್ಟು ಇದು ಬಿರ್ಸಾ ಮುಂಡಾ ದಂಗೆಯಾಗಿದೆ ಫ್ರೆಂಡ್ಸ್. ಸ್ವಾತಂತ್ರ್ಯ ನಂತರ ಭಾರತದಲ್ಲಿ ಯಾವ ದೇಶವು ಹೆಚ್ಚು ಕೊರತೆಯನ್ನು ಎದುರಿಸಿತು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಸ್ವಾತಂತ್ರ್ಯ ನಂತರ ಭಾರತವು ಆಹಾರದ ಕೊರತೆಯನ್ನು ಎದುರಿಸಿತು friends. Thank you for watching guys. ಇನ್ನೂ ಹೆಚ್ಚಿನ ವಿಡಿಯೋಗಳು ನಮ್ಮ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಮುಂದಿನ ವಿಡಿಯೋ ನೋಡಿಗೆ ಬೆಲ್ ಐಕನನ್ನು ಎನೇಬಲ್ ಮಾಡಿಕೊಳ್ಳಿ ಫ್ರೆಂಡ್ಸ್. ಎಲ್ಲಿ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್. ಏನಾದರೂ ತಪ್ಪಿದರೆ ಕ್ಷಮೆ ಇರಲಿ.